ಈ ದಿನ ಚಿಣ್ಣರ ಮೇಳ ಹಬ್ಬ ಬಹಳ ಅದ್ಧೂರಿಯಾಗಿ, ಅದ್ಭುತವಾಗಿ, ಬಹಳ ಕಾರ್ಯಕ್ರಮಗಳು ಸುಲಲಿತವಾಗಿ ನಡೀತಾ ಬಂತು. ಬಹಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿಶೇಷವಾಗಿ ಎಲ್ಲ ರೀತಿಯ ಮನೋರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಅಧ್ಯಕ್ಷರಾದ ಶಿವರೆಡ್ಡಿರವರು ಆಗ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ರು. ನಮ್ಮ ಸಂಪರ್ಕದಲ್ಲಿ, ನೇರ ಸಂಪರ್ಕದಲ್ಲಿದ್ದಾರೆ ಒಂದು ಪದಾಧಿಕಾರಿಗಳು. ಏನ್ ಹೇಳ್ತಾರೆ ಈ ಕಾರ್ಯಕ್ರಮದ ಬಗ್ಗೆ ಕೇಳೋಣ ಬನ್ನಿ.
ಶಂಕರ್ ರೆಡ್ಡಿ ಅವ್ರು ಮಾತಾಡ್ತಾರೆ.
ಚಿಣ್ಣರ ಮೇಳ ಕಾರ್ಯಕ್ರಮ ಬಿ ಎಮ್ ಎಲ್ ಬಡಾವಣೆ ಭಾಳ ಅದ್ಧೂರಿಯಾಗಿ ಮನರಂಜನೆಯಾಗಿ ನಡೆಯಿತು. ಇದು ಎರಡು ಸಾವಿರದ ಏಳರಿಂದ ಪ್ರತಿ ವರ್ಷವೂ ಸಹ ನಡೆಸಿಕೊಂಡು ಬರ್ತಾ ಇದ್ದಾರೆ. ಈ ಇದರ ಅಧ್ಯಕ್ಷ ವಹಿಸಿರ್ತಕ್ಕಂಥ ಶಿವಾರೆಡ್ಡಿಯವರು ಮತ್ತು ಸೂರ್ಯಪ್ರಕಾಶ್ ಅವರು, ಇತರ ಒಂದು ಈ ಕಾ ಈ ಒಂದು ಸ್ಪಂದನ ಕಮಿಟಿಯ ಸದಸ್ಯರೆಲ್ಲರೂ ಸಹ ಸಕ್ರಿಯವಾಗಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮ ಭಾಗವಹಿಸಿ ಈ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಸ್ಪಂದನ ಕಾರ್ಯಕ್ರಮದ ಕಾರ್ಯಕ್ರಮ ಇದು ಅದ್ಧೂರಿಯಾಗಿದ್ದು ಸುಮಾರು ಐನೂರಕ್ಕೂ ಹೆಚ್ಚು ಈ ಬಡ ನಿವಾಸಿಗಳು ಭಾಗವಹಿಸಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಇದು ಸಹ ಎಲ್ಲರಿಗೂ ಸಹ ಸಂತಸ ತಂದಿದೆ.
ಇದು ಅವರ ಮನದಾಳ ಮಾತು. ನಮ್ಮ ನಿಮ್ಮ ಸಂಪರ್ಕದಲ್ಲಿದ್ದಾರೆ ಸ್ಪಂದನಾ ಕಮಿಟಿಯ ಅಧ್ಯಕ್ಷರು ಶಿವಾರೆಡ್ಡಿ ಸರ್ ಅವರು. ಅವರೇನು ಈ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಈ ಚಿಣ್ಣರ ಮೇಳ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇವತ್ತು ನಮ್ಮ ಸ್ಪಂದನ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಕಾ ಈ ಕಾರಣ ಎಲ್ಲ ಮಕ್ಕಳು ಹಾಗೂ ಬಡಾವಣೆ ನಿವಾಸಿಗಳು ಸುಮಾರು ಒಂದೂವರೆ ಸಾವಿರ ಎರಡು ಸಾವಿರ ಜನ ಸೇರಿ ಈ ಕಾರ್ಯಕ್ರಮವನ್ನು ತುಂಬ ಸಂತೋಷದಿಂದ ವೀಕ್ಷಣೆ ಮಾಡಿರ್ತಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ ಎಲ್ಲ ದಾನಿಗಳು ಹಾಗೂ ಸ್ಪಾನ್ಸರ್ಸ್ಗೆ ಅವ್ರಿಗೂ ತುಂಬ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ಸುಮಾರು ಎರಡು ತಿಂಗಳಿಂದ ಎಲ್ಲ ನಮ್ಮ ಕಮಿಟಿ ಮೆಂಬರ್ಸು ಹಾಗೂ ವಾಲಂಟ್ರೀಸು ಎಲ್ಲ ಕಡೆ ಸ್ಪಾನ್ಸರ್ಸ್ ಕಡೆ ಹಾಗೂ ಈ ಕಾರ್ಯಕ್ರಮಕ್ಕೆ ಓಡಾಡಿರೋರಿಗೆ ಅವ್ರಿಗೂ ತುಂಬ ಧನ್ಯವಾದಗಳು. ಈಗ ಈ ಈ ಕಾರ್ಯಕ್ರಮಕ್ಕೆ ಸುಮಾರು ಇಪ್ಪತ್ತು ಅಂಗಡಿಗಳು, ಸೇಲ್ಸ್ ಅಂಗಡಿಗಳು ಹಾಗೂ ಊಟದ ಅಂಗಡಿಗಳು ವ್ಯವಸ್ಥೆ ಮಾಡ ಮಾಡಿದ್ದೀವಿ ನಾವು ಕಮಿಟಿಯಿಂದ. ಆ ಅಂಗಡಿಯವ್ರಿಗೂ ತುಂಬ ಧನ್ಯವಾದಗಳು. ಬಂದು ಇಲ್ಲಿ ಎಲ್ಲ ಮಕ್ಕಳಿಗೆ ನಮ್ಗೆ ಎಲ್ಲರಿಗೂ ಊಟ ಕೊಟ್ಟಿರ್ತಾರೆ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿರೋ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಇದು ಸ್ಪಂದನಾ ಕಮಿಟಿಯ ಅಧ್ಯಕ್ಷರ ಮಾತು. ತುಂಬಾ ಅದ್ಭುತವಾಗಿ ನುಡಿಗಳನ್ನ ಹೇಳ್ತಾ ಇದ್ರು. ಬಹಳಷ್ಟು ಆ, ಈ ಒಂದು ರಾಜಕೀಯ ವ್ಯಕ್ತಿಗಳು ಮತ್ತು ಆ ಎಲ್ಲಾ ರೀತಿಯ ಸಹಕಾರ ನೀಡಿದವರು ಎಲ್ಲರಿಗೂ ಸಹ ಧನ್ಯವಾದಗಳು ಹೇಳಿದ್ರು. ಅದೇ ದಿವಸ
ಈ ಕಾ ಈ ಕಾರ್ಯಕ್ರಮ ಏನಂದರೆ, ನಮ್ಮ ಬಡಾವಣೆ ಒಂದು ಹಬ್ಬದ ವಾತಾವರಣ ಮಾಡಬೇಕು, ಎಲ್ಲ ನಿವಾಸಿಗಳು ಸೇರಬೇಕು ಹಾಗೂ ಎಲ್ಲ ಮಕ್ಕಳಿಗೆ ಸ್ಪೋರ್ಟ್ಸಲ್ಲಾಗಲಿ, ಸಿಂಗಿಂಗಲ್ಲಾಗಲಿ, ಡ್ರಾಯಿಂಗಲ್ಲಾಗಲಿ ಅವ್ರ ಟ್ಯಾಲೆಂಟನ್ನು ನೋಡಿ ಅವ್ರಿಗೆ ಬಹುಮಾನ ನೀಡಿ, ಅವ್ರಿಗಿನ್ನ ವಿದ್ಯಾಭ್ಯಾಸದಲ್ಲಿ ಯಾರು ಅಂಕಗಳು ತುಂಬ ತೆಗ್ದಿರ್ತಾರೋ ಅವ್ರಿಗೂ ಬಹುಮಾನ ನೀಡಿ ಅವ್ರಿಗೆ ಇನ್ನೂ ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಈ ಮುಖ್ಯ ಕಾರಣ.
ನಮ್ಮ ಚಿಣ್ಣರ ಮೇಳ ಅನ್ನೋದು ಇಲ್ಲಿ ಎಲ್ಲ ಮಕ್ಕಳು ಕೂಡ ಅವಾಗ ಪ್ರತಿ ವರ್ಷ ಆದ ತಕ್ಷಣ ಕೇಳ್ತಾರೆ, ನಮ್ಮಲ್ಲಿ ಯಾವಾಗ ಚಿಣ್ಣರ ಮೇಳ ಮಾಡ್ತೀರಿ ಅಂತ. ಸೊ ನವೆಂಬರಲ್ಲಿ ನಾವು ಹೆಚ್ಚಾಗಿ ಮಾಡ್ತೀವಿ ಇದನ್ನ, ಮಕ್ಕಳೆಲ್ಲರೂ ಸಂತೋಷದಿಂದ ಮಾಡುವಂಥದ್ದು. ಈ ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಇವತ್ತು ಕೂಡ ನಾವು ಮಕ್ಕಳ ಪರಿಶ್ರಮವನ್ನು ನೋಡಿದ್ದೀವಿ. ಹಾಗೆ ಸ್ಪಾನ್ಸರ್ ಕೂಡ ಇದಕ್ಕೆ ಇಷ್ಟು ಚೆನ್ನಾಗಿ ಆಗೋದಕ್ಕೆ ಒಂದು ಕಾರಣ, ನಾವು ನಿಜಕ್ಕೂ ಅವ್ರಿಗೆ ನಾವು thanks ಹೇಳಲೇಬೇಕು. ಹಾಗೆ ನಮ್ಮ ಸ್ಪಂದನ ಕಮಿಟಿ ಮತ್ತೆ ವಾಲಂಟಿಯರ್ಸ್ ಎಲ್ಲರೂ ಕೂಡ ಇದಕ್ಕೆ ಸಹಾಯ ಮಾಡಿದ್ದಾರೆ. ಅದರಿಂದಾಗಿ ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಾಯ್ತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಿದ್ದೀನಿ.
ಇದು ಮೇಡಮ್ ಅವರ ಮಾತು. ಬಹಳ ಪದಾಧಿಕಾರಿಗಳು ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಅಂತ ಬಹಳ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಟಿವಿ ನೈಂಟಿ ನೈನ್ ಸೋಮಶೇಖರ್ ಜೊತೆ ಮಂಜುನಾಥ್, ಬೆಮೆಲ್ ಲೇಔಟ್, ಬೆಂಗಳೂರು.